ಪಾರ್ವತಿ ಮಾತಾಡ್ತಾರ, ನಾವು ಭೂಲೋಕಿಗೆ ಹೋಗೋದದ, ನನ್ನ ಮಗು ಮಾಳಿಂಗರಾಯಿಗೆ ಹೋಗಿ ನಾವು ಮುಂಡಾಸು ಮಾಡಿ ಬರ್ಬೇಕಾಗ್ಯದ.
ಏನ್ ಮಾತಾಡ್ತಾರ್ರಿಪ್ಪ? ಹೌದು, ಬರ್ಬೇಕಾಗ್ಯದ.
ಏಳತ್ತ ತಿರ್ಕೊಂಡು ಮುತ್ತಿನ ಆರತಿ ತಾಯಿ ಪಾರ್ವತಾದೇವಿ ತುಂಬಿ ಕೈಯಾಗ ಹಿಡಿತಾಳ.
ಹೌದ್ರಿಪ್ಪ, ಎತ್ತ ಕೈಯಾಗ ಹಿಡಿತಾಳ.
ಅದೇ ಕ್ಷಣದೊಳಗ ಪರಮಾತ್ಮ ಕೈಲಾಸದೊಳಗ ಆಗ ಬಿತ್ತಿ ಆಗ ಬೆಳೆದು ಹಾಗೆ ಹತ್ತಿ ಹೆಂಚಿ
ಏನ್ ಮಾಡ್ತಾನ್ರಿಪ್ಪ? ಹೌದ, ನೋಡ್ರಿಪ್ಪ ಎಂತ ಪವಾಡ.
ಆಯೇರಿಯನ್ನ ನೈಕೋತ ಬಂದು
ಎಲ್ಲಾ ಮೀಸಲ ತಾಜಾ ತಾಜಾ ಆತೀವಲ್ರು.
ಬನ್ನಿ ಗಿಡದ ಕೈಲಾಸದಿಂದ ಬನ್ನಿ ಗಿಡದಾಗ ಪಾದ ಇಟ್ಟು ಮಾಳಿಂಗರಾಯನ ಶಿಖರಕ್ಕೆ ಮುಂಡಾಸ ಮಾಡಿ ಪರಮಾತ್ಮ ಹೋಗ್ತಾನೆ.
ಹೌದ್ರಿಪ್ಪ, ಹೌದ್ರಿಪ್ಪ.
ಹೆಂಗ?
ಹೆಂಗ ಹೋಗ್ತಾರ್ರಿಪ್ಪ?
ಆಗ ಬಿತ್ತಿ ಹಾಗೆ ಬೆಳೆದು ಹಾಗೆ ಹತ್ತಿ ಬಿಡಿಸಿ ಹಾಗೆ ಹತ್ತಿ ನೈದು ಹಂಗೆ ನೈಕೋತ ಭೂಲೋಕಿಗೆ ಬಂದು ಪ್ರತಿ ವರ್ಷ
ಹೌದ್ರಿಪ್ಪ, ಹಂಗ ತಂದು ಹಂಗ ಹನಿ ಹನಿ ನೀರ್ ಸೋರ್ತಿರ್ತಾವ್ರಿಪ್ಪ.
ನನ್ನಪ್ಪ ಪರಮಾತ್ಮ ಮುಂಡಾಸು ಮಾಡಿ ಹೋದ ಕ್ಷಣದಾಗ ನೋಡಿದ್ರ ಇನ್ನೂವರೆಗೂ ಸಹಿತ ಹನಿ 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 ಆ ಪೇಟಾದೊಳಗಿರೋ ಪಟಕಾದೊಳಗಿಂದ
ಏನ್ರಿಪ್ಪ? ಹೌದ್, ಹಂಗ ನೀರ ಅರ್ಬಿ ನೀರ್ನನ್ ತೆಗಿತೀವಿ ಹಂಗ.
ಹನಿ ಹನಿ ಬೀಳ್ತಿರ್ತದ.
ಹೌದ್ರಿ,
ನಮ್ಮಂತ ಭಕ್ತರು ಹುಚ್ಚದ ಭಕ್ತಿಯಿಂದ ಭಂಡಾರ ಹೊಡೆದು ದಾಸನ ಕೂನ ಸಿಗಲಾರ್ದಂಗ ಮಾಡ್ತೀವಿ.
ಭಂಡಾರ ಹಾರಿಸ್ತಾರ.
ಅಂದ್ರೆ ಅಂತ ಮಾಳಿಂಗರಾಯ ಗುರುವಿಗೆ ಎಷ್ಟು ದುಡಿದಿರ್ಬೇಕು, ಅವ ಎಟ್ಟ ಆ ಗುರುವಿನನ್ನ ಒಲಿಸ್ಕೊಂಡ್ರು.
ಹೌದ್ರಿಪ್ಪ, ಭಕ್ತಿ ಮಾಡ್ತಾರ, ಒಲಿಸಿಕೊಂಡಿರ್ಬೇಕ್ರಿ.
ಮನ್ಯಾಗ ಹೇಳ್ತ ಮೈಯಾಗ ಜಂಪರ್ ಇಲ್ಲ ಅಂತ ತರಬೇಕಾದ್ರೆ 3 ಸಂತ ಹೋತಾವ್ರಿ ಬಸಗೌಡ್ರ.
ಹಾ, ಪಕ್ಕಣ ಕೇಳ ಮಾಸ್ತರ್ ಮಾತು.
ಹಾ, ಹಾಗೆ ಬಿತ್ತಿ ಹಾಗೆ ಬೆಳೆದು ಹಾಗೆ ಹತ್ತಿ ಬಿಡಿಸಿ ಹಾಗೆ ನೈದು ಅದೇ ಕ್ಷಣದಾಗ ತಂದ ಮಗು ಮಾಳಿಂಗರಾಯ ಮುತ್ತಿನಿಂದ ಆರತಿ ಮಾಡಿ ಮುತ್ತಿನ ಪಟಕ ರುಮಾಲು ಸುತ್ತಿ ಆಯರೆ ಮಾಡಿ ಆರತಿ ಎತ್ತಿ ಹೋಗ್ತಾರಂದ್ರೆ ಎಟ್ಟರೆ ಅವ ದುಡಿದಿರ್ಬೇಕು, ಎಟ್ಟ ಅವನಿಗೆ ವರಕರಣ ಆಗಿರ್ಬೇಕು.
ಹೌದ್, ಅರ್ಪಣೆ
ಇದು ಹೆಂಗ?
ಹೆಂಗ್ರಿಪ್ಪ?
ಸೂರ್ಯಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿಯುವವರೆಗೆ, ಪಾರಂದ ಪೋರಿ ಈ ಭೂಮಂಡಲ ಜಗತ್ತು ಇರುವವರೆಗೆ ಇದು ನಡಿಬೇಕು.
ಹೌದ್ ಹೌದ್ರಿಪ್ಪ.
ಒಂದೇ ವರ್ಷ ಇವತ್ತು ಒಂದೇ ದಿವಸ ಇದು ಒಂದೇ ಮಾಡಿ ಮುಗಿಸುವುದಲ್ಲ, ಎಷ್ಟೋ ವರ್ಷದಿಂದ ನಡ್ಕೋತ ಬಂದ, ಎಷ್ಟೋ ಸಾವಿರ ವರ್ಷದಿಂದ ಇದು ಹಿಂಗೆ ನಡ್ಕೋತ ಹೊಂಟದ.
ಹಾ, ಮಾಡಿ ಹೋಗುದ, ಮಾಡಿ ಹೋಗುದಲ್ಲ. ಹೌದ್ರಿಪ್ಪ, ಹೊಂಟದ್ರಿಪ್ಪ.
ಇಂತಾದ ಒಂದು
ಹೌದ್ರಿಪ್ಪ, ಅವ ಎಂತ ಶಿಷ್ಯ ಇರ್ಬೇಕು. ಇಂಥ ಶಿಷ್ಯನು ಕೂಡ ಬಹಳಷ್ಟು ಜನ ಇದ್ರು. ಆದ್ರ ಮಾಳಿಂಗರಾಯನಂತ
ಅದಕ್ಕಲ್ಲೇ ಅಂತ ಒಂದು ಮಾಯಕೋರ ಹಗಲಿರುಳು ದುಡಿದು ಅವನ್ನು ಹೊಲಸುಗೊಂಡಾನಂತೆ ತಿಳ್ಕೊಂಡು ಇವತ್ತು ಕಲಿಯುಗದೊಳಗೆ ನಾವು ನೀವು ಏನೇ ಮಾಡ್ಬೇಕಾದ್ರೂ ಸಹಿತ ಹೋಗಿ ಒಂದು ಪಂಚಾಂಗ ಕೇಳ್ತೀವಿ.
ಏನತ್ ಕರೀತಾರ್ರಿ? ಹಾ, ಕೇಳ್ತಾರ್ರಿಪ್ಪ. ನಮ್ಮ ಇವ್ರ ಲಕ್ಷ್ಮ, ನಮ್ಮ ಮಿಲಿಟರಿ ಸಾಹೇಬ್ರು ಕೇಳ್ಯಾರ್ರಿಪ್ಪ.
ಮುಹೂರ್ತ ಹೆಂಗದ ನೋಡ್ರಿ, ನಮ್ದು ಕೂಸ ಆಗ 8:30 ಹುಟ್ಟದ, ಅದನ್ನ ನೋಡ್ರಿ, ಜಾತಕ ನೋಡ್ರಿ.
ಏನ್ರಿಪ್ಪ? ಆ ಜಾತಕ ನೋಡ್ರಿ, ಅವ್ರ ಕಾಲ್ಗುಣ ನೋಡ್ರಿ, ಕೈಗುಣ.
ಅದು ಲಗ್ನ ಮಾಡ್ಬೇಕಂತ ಮುಹೂರ್ತ ನೋಡ್ರಿ, ಕೂಸ ಮಾಡ್ಬೇಕಂತ ಮುಹೂರ್ತ ನೋಡ್ರಿ.
ಹಾ ನೋಡ್ರಿ.
ದರ್ರ ಒಂದು ಪಂಚಾಂಗ ಮೇಲೆ ನೋಡ್ತಿರ್ತೀವಿ, ಪಂಚಾಂಗ ಹೋಗ್ತೀವಿ.
ಹೌದ್ರಿಪ್ಪ,
ಇಂಥ ಒಂದು ಪಂಚಾಂಗ ಹೇಳೋದ್ರೊಳಗ ಪ್ರಸಿದ್ಧ ಬಿಜಾಪುರದೊಳಗ ಪಂಡಿತ.
ಹೌದ್ರಿಪ್ಪ, ಖ್ಯಾತ ಪಂಡಿತ.
ಬಿಜಾಪುರ ಒಂದೇ ಅಲ್ಲ, ಸುತ್ತಲ ಏರಿಯಾದ ಮಂದೆಲ್ಲ ಆ ಒಂದು ಪ್ರಸಿದ್ಧ ಪಂಡಿತನ ಬಲ್ಲಿ ಕೇಳ್ತಿದ್ರು.
ಸುತ್ತ ಅಲ್ಲ
ಅವ ಮಾಡಂದ್ರೆ ಮಾಡಬೇಕು, ಬ್ಯಾಡಂದ್ರೆ ಬಿಡಬೇಕು.
ಕೇಳ್ತಿದ್ರಿಪ್ಪ, ಗಪ್ಚಿಪ್ಪ ಆಗ್ಬೇಕ್ರಿಪ್ಪ.
ಏನೇ ಪೂಜೆ ಮಾಡ್ಲಿ, ಪುನಸ್ಕಾರ ಮಾಡ್ಲಿ, ಏನೇ ಕಾರ್ಯಕ್ರಮ ಮಾಡಿದ್ರು ಸಹಿತ ಅವ ಹೇಳ್ದಂಗೆ ಮಾಡ್ತಿದ್ರು.
ಹೌದ್ ಹೌದ್ರಿಪ್ಪ, ಹಂಗೆ
ಹಾಗ ನಮ್ಮ ಮಿಂಟ್ರು ಸಾಹೇಬರು ಒಂದು ದಿವಸ ಸಂಕಲ್ಪ ಮಾಡಿಕೊಂಡು ತಮ್ಮ ಡ್ಯೂಟಿ ಬಿಟ್ಟು,
ಏನ್ ಮಾಡಿದ್ರಿಪ್ಪ? ಆ ಸೈನಿಕ ಡ್ಯೂಟಿ ಬಿಟ್ಟು ರಜಾ ಹಾಕಿ. ಹೌದು,
ಇವರು ಇಂಥವ್ರು ರಜಾ ಹಾಕಿ ಬರೋದು ದೊಡ್ಡ ಮಾತಲ್ರಿ.
ಹಾ ಇಲ್ಲೇ ಇರ್ತೇವೆ ನಾವು.
ಬಹಳ ಕಾಡಿದ್ರೆ ಬೆಳಿಗ್ಗೆ ಹೋಗಿ ತಂಬ ಕೊಟ್ರೆ ಓಡಿ ಬರ್ಬೋದು.
ಹಾ ಇಲ್ಲ
ಅವರು ಓಡಿ ಬರಪ್ಪಲೇ ಇಲ್ಲ. ಅವರು ಅಡ್ವಾನ್ಸ್ ಅಲ್ಲಿ ಬರ್ದಿಡ್ಬೇಕು, ಏನು
ರಜಾ ಅರ್ಜಿ ಕೊಟ್ಟು.
Leave letter
ಹೌದ್ರಿಪ್ಪ, ನೋಡಿ ಇಂಗ್ಲಿಷ್ ಮಾತಾಡ್ತಾರ ನೋಡ್ರಿ. ಹೌದ್ ಹೌದ್ ಹೌದ್,
ಅಡ್ವಾನ್ಸ್ ಬರ್ದಿಡಬೇಕು. ಅಡ್ವಾನ್ಸ್ ಬರ್ದಿಟ್ರಂದ್ರೆ ಹೊಳ್ಳೆ ಮತ್ತೆ ಸುಳ್ಳು ಮಾಡ್ಲಕ್ಕೂ ಬರೋದಿಲ್ಲ.
ಬರಂಗಿಲ್ಲ
ಆ ಟೈಮ್ಗೆ ಅವ್ರು ಹೋಗೇ ಬರ್ಬೇಕು. ಯಾರು?
ಮಿಲ್ಟ್ರಿ ಅವರು.
ನಮ್ಮ ಮಿಲಿಟರಿ ಸಾಹೇಬ್ರಂತವ್ರು.
ಹೌದ್ ಹೌದ್ರಿ,
ಹಾಗೆ ನಾನು ಹೋಗಿ 2 ತಿಂಗಳು ರಜಾ ತಗೊಂಡು ಹೋಗಿ ಮನೆಗಿನಿ ಕಟ್ಟಿ ಆರಾಮ್ ಮಾಡಿ ನಮ್ಮ ಗೌಡ್ತಿಗೆ ಮನ್ಯಾಗ ಇಟ್ಟು ಬಂದ್ರಾಯ್ತು ನಮ್ಮ ಡ್ಯೂಟಿಗೆ ತಿಳ್ಕೊಂಡು ಹಾತೊರೆದು ಹಂಬಲಿಸಿ ಓಡಿ ಬಂದು ಎಲ್ಲಾ ಮುಹೂರ್ತ ಮಾಡ್ಬೇಕಂತ ತಿಳ್ಕೊಂಡು ಕಾಯಿ ಕರ್ಪೂರ ಅವ್ರ ದಕ್ಷಿಣ ಮಾರಿ ಮುಂದಿಟ್ಟು ಪಂಡಿತಗೆ ಕೇಳ್ತಾರ.
ಹೌದ್ ಹೌದು ಹೌದ್ ಹೌದ್ ಹೌದ್ರಿಪ್ಪ. ಆ ಏನಂತ ಕೇಳ್ತಾರ ಮಿಲ್ಟ್ರಿ ಸಾಹೇಬ?
ಒಳ ಇಂಥ ಎಕ್ಸ್ಪರ್ಟ್ ಪಂಡಿತ್ರಿ.
ಆ ನಮ್ಮಂತ.
ಹಾ ಹಾ ಕಂಚನಮ್ಮ ಕಾರ್ಯ ಸುದ್ದಿ ದಕ್ಷಿಣ ಇಟ್ಟರೆ ಹಂಗೆ ಪಾನ ಹೊಳತಿರ್ತವೆ.
ಹೌದ್ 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 ಹೌದು, ಕಾಂಚನ. ಹೌದ್ ಹೌದ,
ಇವ್ರ ರಜಾ ಎಟ್ಟು ತಗೊಂಡಾರಿ?
2 ತಿಂಗಳ
2 ತಿಂಗಳ ಮನಿ ಶುರು ಮಾಡಿ ಕಟ್ಟ ಬರ್ಬೇಕಂತ ತಿಳ್ಕೊಂಡು 2 ತಿಂಗಳು ರಜಾ ತಗೊಂಡಾರ.
60 ದಿನ ತಗೊಂಡಾರಿಪ್ಪ. ಹೌದಾ?
ಪಂಚಾಂಗದವ ಏನ್ ಹೇಳ್ತಾನ?
ಏನ್ ಹೇಳ್ತಾವ ನನ್ನಂತವ?
ನೀವು ಮನಿ ಕಟ್ಟಬೇಕಾದ್ರ ಇನ್ನೂ 2 ತಿಂಗಳು ಒಟ್ಟ ಮುಹೂರ್ತ ಇಲ್ಲ.
ಇಲ್ಲ ಅಂತ ಹೇಳನ್ರಿ
ಶುಭಗಳಿಗೆ ಶುಭ ದಿನ ಶುಭ ಸಮಯ ಅನ್ನುವಂತಹದ್ದು ಏನೂ ಇಲ್ಲ.
ಅವ.
ನೀವು ಏನೇ ಮಾಡಿದ್ರು ಸಹಿತ 2 ತಿಂಗಳು ಬಿಟ್ಟ ನಂತರ ನೀವು ಮಾಡಬೇಕು. ಅಲ್ಲಿ ತನಕ ನಿಮ್ಮ ಜಾಗದಾಗ ಬರೋ ಒಂದು ಕಲ್ಲು ಸರಸಲಾಕ ನಿಮಗ ಪರ್ಮಿಷನ್ ಇಲ್ಲ.
ಇಲ್ಲ, ಅವ ದೇವ್ರು ಹೇಳ್ದ ಏನಾರ ಹೊತ್ತಿಗೆ ತೆಗೆದು ಹೇಳ್ದ.
ಹೊತ್ತಿಗೆ ಪಂಚಾಂಗದ ಪಂಡಿತ, ಆ ಪಂಚಾಂಗ ಪಂಡಿತ ಕಡ್ಡಿ ಹಾಕಿ ಗುಣಿಸಿ ಕಳೆದು ಅಂಕಿ ತಗೊಂಡು 8ರಾಗ 9, 9ರಾಗ 3, 3ಕ್ಕೆ 0 ಕೂಡಿಸಿ 7ರಿಂದ ಭಾಗಿಸಿ
ಹಾ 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 ಪಂಚಾಂಗ ನೋಡೇನಿ ಹೇಳ್ಯಾನ ಅವನು ತಪ್ಪ. ಹೌದ್ ಹೌದ್ರಿ, ಹೌದ್ ಹೌದು, ಬಿಡ್ರಿ ಬಿಡ್ರಿ, ನೀವು ಇದು ಮಾಡಿರಿ ಮೊದಲು ಬಿಡ್ರಿ. ಹಾ ಮುಂದೆ ಹೇಳ್ರಿ.
ಮಾಡಿ ತೆಗೆದು ಅದ್ರ ಮೇಲೆ ಪಾನ ಹಾಕಿ ಅದನ್ನು ಬಂದಿರ್ತಕ್ಕಂಥದ್ದು ಹೇಳ್ತಾರ.
ಹೌದಾ? ಹೌದ್ರಿಪ್ಪ,
ಒಂದು ವೇಳೆ ನನ್ನ ಮಾತು ಮೇರೆ
ಮಾಡಿದ್ದೆ ಆದ್ರ
2 ತಿಂಗಳೊಳಗೆ ಏನಾರೇ ಆ ಜಾಗದಾಗ ಮಾಡ್ದಂದ್ರೆ ಗ್ಯಾರಂಟಿ ನಿನಗ ಅನಾಹುತ ಕಟ್ಟಿಟ್ಟ ಬುತ್ತಿ, ಇದು ತಪ್ಪಿದ್ದಲ್ಲ ಸಾಹೇಬ.
ಇದು ನೋಡ್ರಿ, ರೊಕ್ಕ ತಗೊಂಡು
ಹಾ,
ಹೆಂಗ ಹೇಳ್ಯಾನ.
ಇವರಿಗೆ ಸಾಹೇಬರಿಗೆ ಇಡೀ ದೇಶದ ವಿದೇಶದವ್ರ ಗಡಿ ಒಳಗ ಅಂಜರ ಅವ್ರ ಪಂಚಾಂಗಕ್ಕೆ ಇವ್ರು ಅಂಜ ನಡಗಲಕತ್ತಾರ.
ಹೌದು ಹೌದು,
ನಾ ಬಂದಿನಿ 2 ತಿಂಗಳು ರಜಾ ತಗೊಂಡು ಮನಿ ಕಟ್ಟಬೇಕಂತ ತಿಳ್ಕೊಂಡು 2 ತಿಂಗಳ ತನಕ ಅಲ್ಲಿ ಏನು ಮಾಡಪ್ಪಲೇ ಇಲ್ಲ ಅಂದ್ರ ಯಥಾರ್ಥ ನನ್ನ ಡ್ಯೂಟಿ
ಹಾಳಾಯ್ತು.
ಹಾಳಾಯ್ತು, ಮನಿನೂ ಆಲಿಲ್ಲ, ಯಾವಾಗಲೂ ಉಪಯೋಗ ಆಗಲಿಲ್ಲ, ಹೆಂಗ ಮಾಡಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ನಮ್ಮ ನಿಂಬಾಳ ಸರಿಗೆ ಕರ್ಕೊಂಡು
ಏನ್ ಮಾಡಿದ್ರಿಪ್ಪ ಮುಂದ? ಹೌದ, ಏನ್
ಕಡೆಗೆ ಮಿಕ್ಕಿದಕ್ಕೆ ದಾರಿ ತೋರಿಸಿದಕ್ಕಂಥ ಗುರು ಅವನು ಬಲ್ಲಿ ಹೋಗಿ ಕೇಳಿ ಮಾರ್ಗದರ್ಶನ ಮಾಡಿಕೊಂಡು ಬರೋಣ ತಿಳ್ಕೊಂಡು ಬೇಡ.
ಹೌದು ಹೌದ್ರಿಪ್ಪ. ಹೌದ್ ಹೌದ್ ಹೌದ್ರ, ಅವ್ರು ಚಾ ಕುಡಿಯಲ್ರಿಪ್ಪ. ಹೌದ
ಅಲ್ಲಿಗೆ ಬಂದಾಗ ಅಪ್ಪ ಮಂದ್ಯಾಗ ಅದೇ ಗುರುವಾರ ದಿವಸ
ಹೌದ್ರಿಪ್ಪ.
ದೇವ್ರು ಹೇಳ್ತಿದ್ರು. ಎಲ್ಲರಿಗೂ ಗೊತ್ತ, ರವಿವಾರ ಗುರುವಾರ ನಮ್ಮ ಅಪ್ಪ ಹೇಳ್ತಾನ, ಅದೇನು ಫೋನ್ ಹಚ್ಚೋದ್ ಬೇಕಲ್ಲ, ಪತ್ತ ತಗೊಳೋದ್ ಬೇಡ, ಏನು ಬೇಡ, ವಾರ ಬತ್ತಂದ್ರ ಅವತ್ತು ಇರ್ತಾರ ಅನ್ನೋದು ಓಡ್ಕೋತ ಬರೋದದ.
ಹೌದ್ರಿಪ್ಪ.
ಹೆಂಗ ಅವರು ಗುರುವಾರ ದಿವಸ ಸಾಹೇಬ್ರ ಸರ್ ಕರ್ಕೊಂಡು ಬಂದ್ರು. ಬಂದು ಪಾಳ ಕೂತು, ಯಾಕ್ರೆ ಹೇಳ್ರಿ ಸಾಹೇಬ್ರ, ಮಿಂಟ್ರಿ ಸಾಹೇಬ್ರ ಬಂದ್ರು.
ಹಾ ಮಾಸ್ತರ್, ಹಾ ಯಾಕೆ ಬಂದಿರಿ?
ಹೆಂಗ್ರಿ ನಮ್ಮ ಪ್ಲಾಟ್ನಾಗ ನಾವು ಮನೆ ಕಟ್ಟಬೇಕಾದ್ರ 2 ತಿಂಗಳು ರಜಾ ತಗೊಂಡು ಬಂದೀವಿ, ಅದಕ್ಕ ನಾವರೇ ದೊಡ್ಡ ಪಂಡಿತ್ ಪಂಚಾಂಗದಾರರಿಗೆ ಕೇಳಿದೆ,
ಹಾ ರೊಕ್ಕ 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 ಕೊಟ್ಟು ಕೇಳಿ ಬಂದಿದ್ದೆವು.
ರೊಕ್ಕ ಕೊಟ್ಟು ಕೇಳಿವಿ ಕರೆ ಹಿಂಗ ಹೇಳಾರ, ಅದಕ್ಕೆ ನಂಬುದು ಜರ ನೋಡ್ರಿ.
ಮಾಳಿಂಗರಾಯನ ಆಶೀರ್ವಾದಕ್ಕೆ ಬಂದಿದೆವು.
ಮಾಳಿಂಗರಾಯ ಮುತ್ಯಾರ ಪರ್ಮಿಷನ್ ಅನ್ನ ಅಮೋಘಸಿದ್ಧ ಮುತ್ಯ
ಹಿಂಗ ಒಬ್ಬ ನಿಮ್ಮ ಭಕ್ತ ಅದಾನ, ಅವ ಕರ್ಕೊಂಡು ಬಂದಾನ.
ಒಂದೆರಡು ನಿಮಿಷ ಮೌನ ವಿಚಾರ ಮಾಡಿ ಮಾಳಿಂಗರಾಯ ಕೇಳ್ಕೊಂಡು ನಿಂಬಳ ಸರ್ ಜೊತೆ ಮಿಂಟ್ರಿ ಸಾಹೇಬರು ಬಂದಿದ್ರು.
ಏನ್ ಹೇಳಿದ್ರಿಪ್ಪ? ಹೌದ,
ಮುತ್ತ ಏನ್ ಹೇಳ್ಬೇಕ್ರಿ?
ಏನ್ ಹೇಳಿದ್ರಿಪ್ಪ?
ಪಂಚಾಂಗದವ ಹೇಳ್ತಾನೆ, 2 ತಿಂಗಳ ಆ ಜಾಗದಾಗ ಜೇರು ಒಂದು ಕಲ್ಲು ಸರ್ಸಾಡ್ರ ನಿನಗ ಅನಾಹುತ ತಪ್ಪಿಲ್ಲತ್ತ ಅವ
ಆ ಬುಕ್ಕ ನೋಡಿ, ಹೊತ್ತಿಗೆ ನೋಡಿ ಅವ ಹೇಳ್ಯಾನ.
ಹೇಳೋಣ.
ಹೌದ,
ಆದ್ರೆ ನನ್ನಪ್ಪ ನನ್ನ ಮಾಳಿಂಗರ ಅಮೋಘ ಸಿದ್ಧ ಮುತ್ಯ ಮಿಂಟ್ರಿ ಸಾಹೇಬರಿಗೆ ನಿಂಬಳ ಸರ್ಗೆ ಹೇಳ ಹೇಳ್ತಾರ,
ಏನ್ ಹೇಳ್ತಾನ್ರಿ? ಏನ್ ಹೇಳ್ತಾರ ಪುಕ್ಕಟ್ಟಾಗಿ?
ಬರೋ ರವಿವಾರ ಪಾಯ ಹೊಡೆದು ಮನಿ ಚಾಲೂ ಮಾಡ್ರಿ, ವರ್ಷ ತುಂಬುದ್ರಾಗ ಮನೆ ಮುಗಿತದ, ಮನಿ ಶಾಂತಿಗೆ ಮಾಳಿಂಗರಾಯನ ಬೆತ್ತ ಕರೆಸುವರಿ, ಬರೇ ನಿಮ್ಮ ಕೂದಲು ಕೊಂಕಾದ್ರ ನನ್ನ ಜೀವಕ್ಕೆ ಜೀವ ಕೊಡ್ತೀನಂತ ಎದಿಗೆ ಕೈ ಹಚ್ಚಿ ಭಂಡಾರ ಹಚ್ಚಿ ಹೇಳ್ತಾರ ಮೋಕ್ಷದ ಮುತ್ಯ.
ಹೌದಾ, ಹತ್ಗೋರಿ ಭಂಡಾರ. ಹೌದಾ, ಪುಕ್ಕಾಟ ದೇವ್ರು ಹೇಳಿದ್ರಿ ಅವರು.
ರೊಕ್ಕ ತಗೊಂಡ್ ಅವ ಹೇಳ್ತಾನ, ಬರೇ ನಿಮ್ಮ ಜಾಗದ ಕಲ್ಲು ಸರಸರ ನಿನಗ ಅನಾಹುತ ತಪ್ಪಿಲ್ಲ ಅವ್ರು ಹೇಳ್ತಾರ.
ಹೌದಾ,
ಗುರುವಾರ ದೇವರು ಕೇಳಾರ, ಶುಕ್ರವಾರ ಶನಿವಾರ ಬಿಡುದದ, ಐತಾರ ದಿವಸ ಮಾಳಿಂಗರಾಯನ ಹೆಸರ ಮೇಲೆ ಪೂಜೆ ಮಾಡಿ ಪಾಯ ತೆಗಿರಿ, ವರ್ಷ ತುಂಬುದ್ರಾಗ ಮನೆ ಮುಗಿತದ.
ಹೌದು ಹೌದ್ರಿಪ್ಪ.
ಮಾಳಿಂಗರಾಯನ ಬೆತ್ತ ಕರ್ಕೊಂಡು ಶಾಂತಿ ಮಾಡ್ರಿ, ನಿಮ್ಮ ಕೂದಲ ಕೊಂಕಾದ್ರ ನಾನು ಜೀವಕ್ಕೆ ಜೀವ ಕೊಡ್ತೇನೆ ಅಂತ ತಿಳ್ಕೊಂಡು ಇದು ನಮ್ಮ ಪುಕಾಟ ದೇವರು ಹೇಳ್ತದ.
ಹೌದು ಹೌದು, ಮಾಳಿಂಗರಾಯನ ಸಿದ್ಧಟಿಗೆ.
ಗುರು ಮಾಳಿಂಗರಾಯನ ಮ್ಯಾಲ ನಂಬಿಗಿಟ್ಟು ರವಿವಾರ ಗುರುವಿನ ನೆನೆಸಿ ಪಾಯ ಹೊಡೆದು
ಆ JCB ಹೇಳಿ
ಹೇಳಿ ಮನೆ ಕಟ್ಲಾಕ ಶುರು ಮಾಡಿದ್ರು. ಎಷ್ಟು ದಿವಸ?
ಎಷ್ಟು ದಿನ ರೀಪ?
9 ತಿಂಗಳ ಕೇವಲ 10 ದಿವಸ. ಅಂಕಿಅಂಶ ಇದು ನೇರವಾಗಿ
ಆ ಅಂಕಿ ಸಂಖ್ಯೆ.
ಬರ ವರ್ಷ ದೀಡ್ ವರ್ಷ ರೀ, ಕೆಲವು ದಿವಸ ಹಿಂಗಿಲ್ಲ. 9 ತಿಂಗಳ 10 ದಿನದಾಗ ಮನೆ ಎಟ್ಟಂತ ಮುಗಿಬೇಕ್ರಿ.
ಹೌದು ಹೌದ್ರಿಪ್ಪ.
ಎಷ್ಟಂತ
3 ಅಂತಸ್ತು ಮನಿ ಕೇವಲ 9 ತಿಂಗಳ 10 ದಿವಸನಾಗ 3 ಅಂತಸ್ತು ಮನಿ ಮುಗಿತು.
ಹೌದ ಮಿಲಿಟರಿ ಸಾಹೇಬ್ರದು
ಮಿಂಟ್ರಿ ಸಾಹೇಬ್ರ ಗೌಡ್ತಿ ತಲಿ ಹಂಗಿರ್ಬೇಕು ನೋಡ್ರಿ. ಇವ್ರು ಸಾಹೇಬ್ರಿಗೆ ರಗಡ ಪಗಾರ ಕೊಟ್ಟ ರಗಡ ಬರ್ತದ.
ಹೆಂಗಿರ್ಬೇಕ್ರಿಪ್ಪ? ಹೌದ್ ಹೌದು, ಪಗಾರ ಅಂದ್ರ ಒಟ್ಟ ನಿಮಗ್ ಪಗಾರ ಅಂದ್ರ ಅಲರ್ಜಿ ರೀಪ್ಪ. ಹೌದ್ ಹೌದು
300 ರೂಪಾಯಿ ಕೊಟ್ರ ಒಂದ್ ಆಳ ಒಂದ್ ಚಂತನ ನೀರ್ ಹೊಡಿತದ.
ಹೌದ.
ಈ 300 ರೂಪಾಯಿ ನಾವ್ ಯಾಕೆ ಕುಡುದು?
ಯಾಕೆ ಕುಡುಬ್ರು?
ನಾವೇ ನೀರ್ ಹೊಡಿದು.
ಕುತ್ತರ ಮನ್ಯಾಗ ಏನ್ ಮಾಡುದು?
ಅಲ್ಲ, ನಾವು ಬರೇ ಇಲ್ಲಿ ಈ ಬುಲೋರ ಮ್ಯಾಲೆ ಎದ್ದು ನಿಂದ್ರ ಸರ್ ನಮ್ ಕೈಕಾಲು ನಡುಗುತ್ತಾವ.
ಹೌದ್ರಿಪ್ಪ.
3 ಅಂತಸ್ತು ಮ್ಯಾಲ ಗ್ವಾಡಿ, 1.5 ಫೂಟ್ ಗ್ವಾಡಿ, 18 ಇಂಚಿನ ಗ್ವಾಡಿ ಮ್ಯಾಲ ಎದ್ದು ನಿಂತು ನಮ್ಮ ಸಾಹೇಬ್ರ ಅಕ್ಕೋರು ಪೈಪ್ ಹಿಡಿದು ನೀರು ಹೊಡಿತಾರಂದ್ರ ಅವ್ರ ಬಳಿ ಮಾಳಿಂಗ್ರೆ ಎಂತ ಧೈರ್ಯ ಕೊಟ್ಟಿರ್ಬೇಕು.
ಏರಿ ಹೌದ್ರಿಪ್ಪ. ಮಾಳಿಂಗರ ಹೆಂಗ ಬಿಟ್ಟಿರ್ಬೇಕಲ್ಲಿ ಮನುಷ್ಯ.
ಬರೇ ನೀವು ಕ್ರೋಸರ್ ಮೇಲೆ ಎದ್ದು ನಿಂತು ನೋಡ್ರಿ, ನೀವು ಮನುಷ್ಯನ ಕಾಲ್ ನಡುಗುತ್ತಾವ ಕರೆ.
ಹಾ, ನಡಗ್ತಾವ್ರಿಪ್ಪ, ನಡಗ್ತಾವ.
3 ಅಂತಸ್ತು ಮ್ಯಾಲ ಹೋಗಿ 18 ಇಂಚ್ ಗಾಡಿ ಮ್ಯಾಲ ಪೈಪ್ ತಗೊಂಡು ನೀರು ಹೊಡೆದ 3 ಅಂತಸ್ತು ಮುಗಿದ್ರ ಕಟ್ಟವ್ರಿಗಾಗಲಿ ಮನೆಯವರಿಗಾಗಲಿ ಹೋಗಿ ನೋಡೋರಿಗಾಗಲಿ ಬರೇ ಒಂದು ಚಿಪ್ಪ ಸಹಿತ ನಡ್ಲಿಲ್ಲ.
ನೀರ್ ಹೊಡಿಬೇಕ. ಹೌದ್ರಿಪ್ಪ. ಏನ್ರಿ ಅಲ್ಲಿ ಬಿದ್ದಿರ್ತಕ್ಕಂತ ಒಂದು ಮಳಿನೂ ಯಾರಿಗೂ ಚುಚ್ಚಲಿಲ್ಲ,
ಮಳೆ ಮುಳ್ಳು ಸಹಿತ ಅವ್ರಿಗೆ ಯಾರಿಗೂ ಒಂದು ದೋಖ ಆಗಲಿಲ್ಲ.
ಕಚ್ಚಗಾಯ ಆಲಿಲ್ಲ.
ಎಷ್ಟು ದಿನದಾಗ?
9 ತಿಂಗಳದಾಗ.
9 ತಿಂಗಳ 10 ದಿನದಾಗ 3 ಅಂತಸ್ತು ಮನಿ ಮುಗಿತ ಕರೆ ಯಾರಿಗೆ ಒಂದು ಕೂದಲು ಕೊಂಕಾಲಿಲ್ಲ. ಅವ ಹೇಳ್ಯಾರ 2 ತಿಂಗಳದಾಗ ಬರೇ ಅಲ್ಲಿ ಹೋಗಿ ಏನ್ರಿ ಕೆಲಸ ಮಾಡದ ಅನಾಹುತ ತಪ್ಪಿದ್ದಲ್ಲ.
ಹೌದ್ರಿಪ್ಪ. ಏನ್ ಹೇಳ್ಯಾರ? ಹಾ, ಅನಾಹುತ
ಅದಕ್ಕಲ್ಲಿ ಹೇಳುದು ಜಗತ್ತಿನಾಗ ಎಲ್ಲಾರು ದೇವರು ಹೇಳುದೇ ಬೇರೆ, ಅಮೋಘ ಸಿದ್ಧ ಮುತ್ತ ದೇವರು ಹೇಳುದು ಜಗತ್ತಿನಾಗ ಬೇರೆ.
ನನ್ನಪ್ಪ. ಹೌದ್ರಿಪ್ಪ, ಹೌದು. ಅದಕ್ಕೆ
ನಾವು ನೀವು ಅಪ್ಪ ಹೇಳೋಣ ಅದ ಆಗ್ಯಾದ, ನಮ್ ಕೈಯಾಗ ಮೈಕ್ ಸಿಕ್ಕದ ಹಾಲಾಳ ಸರ್, ನಾವು ಒಳ್ಳೆ ದನಿ ಏರ್ಸೇರ್ಸಿ ಮಾತಾಡ್ತೀವಿ.
ಹಾ ಏನ್ರಿಪ್ಪ ನಾವಿದ್ರ
ಜೇರ ಇವರು ದೇಶ ಕಾಯುವಂತಹ ಮಿಂಟ್ರಿ ಸಾಹೇಬ್ರು.
ಈ ದೇಶದ ರಕ್ಷಕರು.
ನನ್ನಪ್ಪ ಹೇಳುವಂತ ವಾಕ್ಯದಲ್ಲಿ ಜೇರ ಕೂದಲ ಪರಕಾದ್ರ ಮಠಕ್ಕೆ ಎಂತಾದ್ ಬರ್ತ,
ಆ ಬಹುತ್ಯ
ಮಾತು ಎಂತಾದ್ ಬರ್ತೈತಿ ವಿಚಾರ ಮಾಡಲ್ಲ.
ಆ ನಿಂಬಾ ಸರ್ ಅವ್ರ ಕೈಯಾಗ ಒಂದ್ ಇರ್ತಾವಲ್ಲ, ಯೂಸ್ ಮೀ ಯೂಸ್ ಮೀ, ದೀಪಾವಳಿ ಪಾರ್ಗೊಳ ಮೊನ್ನೆ ಇವ್ ತೋತಿದ್ದವಲ್ಲ ಪಟಾಕ್ಷಿ ಬಂದೂಕಿ ಆರಿಸ್ತಿದ್ರಿ ಅವ್ರಿಗೆ ಅವರು. ಎಂತವನ್ ಬಲಿ ಒಯ್ದೆ ಅಂತೇಳಿ.
ಕರೆ ಜಗತ್ನಾಗ ವಿಚಾರ ಮಾಡಲ್ಲ. 9 ತಿಂಗಳ 10 ದಿನದಾಗ ಮನೆ ಮುಗಿತು. ನನ್ನಪ್ಪ ಹೇಳ್ದಂಗ ಜೇರ ಏನಾರ ಸ್ವಲ್ಪ ಮಿಸ್ಟೇಕ್ ಆದ್ರ
ಹೌದ್ರಿಪ್ಪ, ಮೊದಲೇ ಆರ್ಮಿ ಸೈನಿಕರು ಅವರು.
ನಾವು ಈ ಕಡೆ ಹೊಳ್ಳಿ ನೋಡ್ತಿದ್ದಲ್ಲ, ಅವರು ಹೊಳ್ಳಿ ನೋಡ್ತೀರಿ, ಯಾರು ಹೊಳ್ಳಿ ನೋಡ್ತಿದ್ದಲ್ಲ.
ನೀವು ಹೌದ್ ಹೌದಪ್ಪ
ಕರೆ ನಿಮ್ಮ ಕೂದಲ ಕೊಂಕಾದ್ರೆ ಜೀವಕ್ಕೆ ಜೀವ ಕೊಡ್ತೀನಿ ಅಂತ ತಿಳ್ಕೊಂಡು ಎದಿ ಕೈ ಇಟ್ಟು ಭಕ್ತರ ಸಲುವಾಗಿ ನನ್ನಪ್ಪ ಅಮೋಘ ಸಿದ್ಧ ಮತ್ತು ಯಾರಿಗೆ 1 ರೂಪಾಯಿ ಆಶೆ ಮಾಡ್ಲಾರ್ದೆ ಈ ಒಂದು ಕಲಿಯುಗದೊಳಗೆ ಏನು ನುಡಿತಾರ ನುಡಿದಿದ್ದ ಜಗತ್ತಿನಾಗ ಆಗ್ಯಲ್ಲ, ಜಗತ್ತಿನಾಗ ಆಗೋದೇ ನನ್ನಪ್ಪ ಬಾಯದಿಂದ ನುಡಿತನ.
ಹೇಳ್ತಾನಂದ್ರ ಆಗ ಹೌದು
ಅಂದ್ರೆ ಇವತ್ತು ಇಂಥ ಕಲಿಕಾಲದೊಳಗೆ ಬೇಕಾದಂತ ಸಾಹಿಬ ಸುಬೇದಾರ ಬರ್ಲಿ
ಹೌದ್ರಪ್ಪ. ಹಿಂಗ ಈ ವಿಜೃಂಭಣೆಯಿಂದ ಬಂದಾರ ಭಕ್ತಿ. ಈ ಮಾಳಿಂಗರಾಯ ಹಿಂಗ ದಂಡ ದರ್ಬಾರ್ ತಗೊಂಡು ಈ ಈ ಈ ಇದ್ರೊಳಗೆ ಯಾರು ಬರ್ಲಿಕ್ಕಿಲ್ಲ, ಹಿಂದೂ ಬಂದಿಲ್ಲ, ಮುಂದೂ ಬರಂಗಿಲ್ಲ.
ಅಲ್ಲ.
ಬೇಕಾದಂತ ಸಾಹೇಬ ಸುಬೇದಾರ ಬಂದಾರ ತಿಳ್ಕೊಂಡು ನನ್ನಪ್ಪ ಮೋಕ್ಷದ ಮತ್ತೆ ಇವ್ರು ನಮ್ಮವರ ಒಳಗ್ ಕರ್ಕೊಳ್ಳೋದಿಲ್ಲ, ಹೊರಗಿನವ್ರ ಅದಾರ ತಿಳ್ಕೊಂಡು ಹೊರಗಿಡುದಿಲ್ಲ.
ಇವರು ಸಣ್ಣವ್ರ ಅದಾರ, ಎಲ್ಲರಿಗೂ ಸಮಾನ.
ಮಾಯಾ ಮಮಕಾರ ಮಾಡ ಮುಂದಾಗ ಮುದ್ದಿಗೆ ಮುದ್ದು ಮಾಡ್ತಾರ.
ಹಾ ಹೇಳಾಮ ಸಿದ್ಧಟ್ಟಿಗೆ
ಗದ್ದಿಗೆ ಮ್ಯಾಲ ಕೂತ್ರಿಲ್ಲ ತಮ್ಮದೇನದ ಗಾಡಿ ರೇಸ. ಅದಕ್ಕ ಇಂಥ ಒಂದು ಸತ್ಯ ಶರಣ ಜಗತ್ತಿನಾಗ ಅದಾನ ತಿಳ್ಕೊಂಡಿಟ್ಟೆಲ್ಲ ಜನ ಅದ. ಇನ್ನೊಂದು ಮಾತ್ರ ಶಿವಗೌಡ್ರ, ಕೆಲವೊಬ್ರು ಹಂಗದಾರ, ತಮ್ಮ ಪಗಾರ 1 ರೂಪಾಯಿ ಖರ್ಚು ಮಾಡ್ಲಾರ್ದೆ ಬ್ಯಾಂಕಿನಾಗೆ ಜಮಾ ಇರುದು. ಏನು ಎಫ್ಡಿಗೆ ಹೋತದೋ ಎಸ್ ಬಿಗೆ ಹೋತದೋ, ಹಾ ಒಮ್ಮೆ RBI ಬ್ಯಾಂಕಿಗೆ ಜಮಾ ಹಾಕೋದು.
ಏನು ದೇಣೆ ಅದು.
ಇದನ್ನ ಹೇಗ್ ಮಾತಾಡ್ಬೇಡ್ರಿ. ನಾವೆಲ್ಲ ಏನೇ ಮಾತಾಡಿದ್ರು ಸಹಿತ ನಮ್ದು ಅದನ್ನ ಆಧಾರ ಇಟ್ಕೊಂಡೇ ಮಾತಾಡ್ತೀವಿ. ತಂಬುದಿಟ್ಟೆಲ್ಲ ರೂಪಾಯಿಗೆ ರೂಪಾಯಿ ಅಲ್ಲಿ ಜಮಾ ಮಾಡಿ ನಮ್ಮ ಅಕ್ಕೋರು ಇದರಂದೇ ಮುರಿಸುದು 1 ರೂಪಾಯಿ. ಅದಕ್ಕ ಜಗತ್ತಿನಾಗ ಇಂಥವ್ರು ಇರ್ತಿರ್ತಾರ. ಅದಕ್ಕ ನನ್ನಪ್ಪ ಮಾಳಿಂಗರಾಯನ ಶಕ್ತಿ, ಮಾಳಿಂಗರಾಯನ ಕೀರ್ತಿ, ನನ್ನಪ್ಪ ಗುರು ಅಮೋಘಸಿದ್ಧ ಹೇಳುವಂಥ ನುಡಿ ಹೆಂಗಪ್ಪ ಅಂತಂದ್ರ ಮುಂಗಾರಿ ಗುಡುಗು
ಹೌದ್ರಿಪ್ಪ, ಗುಡುಗ್ ಹೊಡೆದಂಗ.
ಹೊಡೆದಂಗದ.
ಹೌದಾ?
ಅಂದ್ರೆ ಇಂಥ ಒಂದು ಕಲಿಕಾಲದೊಳಗೆ ಸಾಯಿಬಿರ್ಲಿ ಸುಬೇದಾರ್ ಇರ್ಲಿ, ಮುದ್ದು ಮಾಡುವಾಗ ಮುದ್ದು ಮಾಡ್ತಾನ,
ಹಿಂಗ ಬೆಳಕೋತೆ ಹೊಂಟದ ಸಿದ್ಧಟ್ಟಿಗೆ ಮಾಡ ಬೈದ್ ಹೇಳ್ತಾರ.
ಗದ್ದಿಗೆ ಮ್ಯಾಲ ಕೊತ್ತಂದ್ರ ತನ್ನ ಸಿದ್ಧಾಟಿಗೆ ಏನದ ಅದನ್ನೇ ಹೇಳ್ತಾನ.
ಹಾ ಹೌದ್ ಹೌದ್
ಅದಕ್ಕಲ್ಲೇ ಜಗತ್ತಿನಾಗ ನನ್ನಪ್ಪನ ಮಠ ನಡೆದು ಇವತ್ತ 58 ವರ್ಷ ಆದ್ರೂ ಸಹಿತ ಗುರುವಾರ ರವಿವಾರ ಅಮಾವಾಸ್ಯೆ ಕೋಟಿ ಭಕ್ತರು ಬರ್ಲಿಕ್ಕರೆ, ಒಂದ್ ರಾತ್ರಿ ಒಂದ್ ಹಗಲು ಫುಲ್ ಹೊರಕರೆ ಅವಸರ ಮಾಡಬೇಕು, ಮುಗಿಸ್ಬೇಕು, ಇವ್ರಿಗೆ ಏನ್ರ ಒಂದ್ ಹೇಳಿ ಕಳಿಸ್ಬೇಕು ಅನ್ನೋದಿಲ್ಲ.
ಹೌದ್ರಿಪ್ಪ. ನನ್ನಪ್ಪ. ಹೌದ್ ಹೌದು. ಗಡಬಡಿ ಮಾಡಿ
ಗದ್ದಿಗೆ ಮೇಲೆ ಕೂತಿರಲ್ಲ, ತಮ್ಮ ಸಿದ್ಧಾಟಿಗೆ ಏನು ಮಾಡೋದು ಅದನ್ನೇ ಮಾಡೋದು. ಸುರೇಶ್ ಮಾರಾಯ್ ಬರ್ಲಿ, ನಿಂಗಣ್ಣ ಮಾಸ್ತರ್ ಬರ್ಲಿ, ಗೌಡ್ರು ಬರ್ಲಿ, ಹಾಲಾಳ ಸರ್ ಬರ್ಲಿ,
ನಮ್ಮಂತವ್ರು ಹಾ ಗೊಟ್ಟಲ್ಗೊಂಡ ನಿದ್ದೆ ಬಂದ ಮತ್ತೆ ಮುಗುಸ ಅಲ್ಲಿ.
ಅಂದ್ರ ಅವಕ್ಕೆಲ್ಲ ನಿದ್ದೆ ಬಂದ್ ತಲೆ ಸುದ್ದಿಲ್ಲ ತಗೋರು.
ಹೌದ್ ಹೌದ್. ಮತ್ತೆ ಹೇಳಂಗ ಹೇಳುದ.
ತಾವ್ ಏನ್ ಹೇಳ್ಬೇಕು ಅದನ್ನೇ ಹೇಳುದದ.
ಹೌದಾ?
ಇವತ್ತಿಟ್ಟೆಲ್ಲ ಮಾಡಿ ನಾಳೆ ನಾವು ಅಗ್ದಿ ಆರಾಮ ರಾತ್ರಿ ಹಗಲತ್ತ ರಾತ್ರಿ ಮುಕ್ಕೊಂಡವ್ರು ಹೋಗಿ 12 ಕೇಳ್ತೇವ್ರ, ಮಧ್ಯಾಹ್ನ 1 ಕೇಳ್ತೇವ, ಗೊತ್ತಿಲ್ಲ.
ಇದು ಯಾವ್ರೆ ಯಾಕಂದ್ರೆ ಹೆಂಗಣ ಮಾಸ್ತರ್ ಹೇಳಲಿ ಇನ್ನು ಹುಂಜ ಅಂತ ಹಾಡಿಕೆ ಮಾಡಿ ಬಂದಿನ.
ಎಷ್ಟು ಶರಣಗೆ ಗೊತ್ತಾ? ಈಗ ನಿನ್ನ ಚಂತನ ದೇವ್ರು ಹೇಳ್ಯಾರ, ಮೊನ್ನೆ ರಾತ್ರಿ ದೇವ್ರು ಹೇಳ್ಯಾರ,
ರವಿವಾರ ರವಿವಾರ ಹಿಡ್ಕೊಂಡು ಬಂದ
ಇವತ್ತು ಚಂತನ ಜಾತ್ರೆ ಮಾಡ್ಯಾರ. ಹೊತ್ತ ಹೊಂಟ್ರೆ ಮತ್ತ 6ಕ್ಕೆ ಗುರುವಿನ ಪೂಜೆ ಮಾಡಿ ಮತ್ತ ಬೇಸ ಗುರುವಾರ
ಮತ್ತ ರಾಣಿ ಬಂಡಾರ ಅದೇ
ಮತ್ತ ಸಿದ್ಧಾಟಿಗೆ ಚಲನೆ, ಮತ್ತ ಚಂಜಿಕೆ.
ಮತ್ತ ಹೋಗುದು ಬೆತ್ತ ತೋಡು.
ಮತ್ತೆ ಕಂಟಿನ್ಯೂ ಅವೇ ರವಿ.
ಅದಕ್ಕಲ್ಲೇ ನಮ್ಮಪ್ಪ ಮಾನವ ರೂಪದಿಂದ ಇದ್ರು ಸಹಿತ ಈ ಶರೀರ ಇದೇನು ಜಗತ್ತಿನ ಮೇಲೆ ತುಂಡಾಗೋದಲ್ಲ, ತೊಲೆ ಆಗೋದಲ್ಲ, ಮನೆಗೆ ನಡಗಂಬಾಗೋದಲ್ಲ.
ಏನ್ರಿ? ಹೌದ ಹೌದ
ಇದು ಭೂಮಿ ಮೇಲೆ ಹುಟ್ಟಾದಂದ್ರ
ಹೌದ ಹೌದ
ಜಗತ್ತಿನಾಗ ಕೀರ್ತಿ ಅಜರಾಮ ಉಳಿತದ, ಈ ಶರೀರ ಅಜರಾಮ ಅಲ್ಲ.
ಹೌದ.
ಅದಕ್ಕೆ ಇದನ್ನು ಎದಕ್ಕೆ ದುಡಿಸ್ಬೇಕು, ಅದಕ್ಕೆ ದುಡಿಸ್ಬೇಕಂತ ತಿಳ್ಕೊಂಡು ಕುತ್ತರು ಮಾಳಿಂಗರಾಯ, ನಿತ್ತರು ಮಾಳಿಂಗರಾಯ
ನಾಮ ನೋಡುದು.
ನುಡಿದು ಹಗಲುಳು ಗುರು ಸೇವೆ ಮಾಡ್ತಕ್ಕಂಥವ ಅಮೋಘ ಸಿದ್ಧ ಮುತ್ಯ ಅದಾರ.
ಹೌದ್ರಿಪ್ಪ.
ಅದಕ್ಕೆ ಅಂತ ಒಬ್ಬ ಗುರುನಾಥ ಇವತ್ತು ನಮಗೂ ನಿಮಗೂ ಸಿಕ್ಕಾನಂದ್ರ ಏನೋ ನಮ್ಮದು ನಿಮ್ಮದು ಪೂರ್ವ ಜನ್ಮದ ಪುಣ್ಯ ಅದ. ಅದಕ್ಕ ಭಕ್ತರಿಗಾಗಿ ಅವರೇನು ತಮ್ಮ ಮನೆ ಸಂಸಾರಕ್ಕಾಗಿಲಿ ತಮ್ಮ ಬಂಧು ಬಳಗಕ್ಕಾಗಿಲಿ ಅಲ್ಲ, ಭಕ್ತರ ಸಲುವಾಗಿ ಹಗಲುರುಳು ಗುರು ಮಾಳಿಂಗರಾಯನಿಗಾಗಿ ತಮ್ಮ ಶರೀರವನ್ನೇ ಸುಟ್ಟಾರ, ತಮ್ಮ ಶರೀರವನ್ನೇ ಸಂಸಾರ, ತಮ್ಮ ಜೀವ ಪ್ರಾಣವನ್ನೇ ಮುಡುಪಾಗಿ ಇಟ್ಟು ದುಡಿತಕ್ಕಂಥ ಅಮೋಘ ಸಿದ್ಧ ಮುತ್ಯ.
ನಮ್ಮ ಹುಲ್ಜಂತಿ ಮಾಮ ಬಂದ.
ಅಂತ ಒಂದು ಅಮೋಘ ಸಿದ್ಧ ಮುತ್ಯಾಗ ಗುರು ಮಾಳಿಂಗರಾಯ ಒಲತನ ವರಕರಣ ಆಗ್ಯಾನ. ಅದಕ್ಕೆ ಅಂದ್ರೆ ಬೇಕಾದ ಭಕ್ತ ಬೇಕಾದ ಕೇಳಿದ್ರು ಸಹಿತ ಹೇಳುವಂತ ಶಕ್ತಿ ಅವನಲ್ಲಿ ಆದ. ಅಂತ ಗುರುವಿನ ಜೊತೆ ನಾವು ನೀವು ಅವತ್ತು ಬಂದಿವಿಯಪ್ಪ ಅಂತಂದ್ರ ನಮ್ಮವೆಲ್ಲ ಬಂದು ಬಳಗದವ್ರು ನಾವು ಏನು ಬೇಡ್ಕೋಬೇಕಾಗ್ಯದ, ಬಂದಂತ ವಿಘ್ನ ಗುರುವೇ ಈ ಜಾಗದೊಳಗೆ ಬಯಲು ಮಾಡು, ಬರುವ ವರ್ಷತನ ನಾವು ಹೆಂಡ್ರು ಮಕ್ಕಳು ಎಲ್ಲರೂ ನಾವು ಚಂದಾಗಿ ಸುಖದಿಂದ ಇರುವಂತ.